ಹಾಸನ ಜಿಲ್ಲೆಯ ಜೀವನಾಡಿ ಹೇಮಾವತಿ ಜಲಾಶಯ ಐದು ವರ್ಷಗಳ ನಂತರ ಭರ್ತಿಯಾದ ಹಿನ್ನೆಲೆಯಲ್ಲಿ ಹೇಮಾವತಿ ನದಿಯಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಬಿಟ್ಟಿರುವ ಕಾರಣ ಪಟ್ಟಣದ ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ಗಿದೆ. ಹೇಮಾವತಿ ಜಲಾಶಯದಲ್ಲಿ ಒಳಹರಿವು ಹೆಚ್ಚಿರುವುದರಿಂದ ನದಿಗೆ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹರಿಯಲು ಬಿಟ್ಟಿರುವ ಪರಿಣಾಮ ಪಟ್ಟಣದ ನದಿ ದಂಡೆಯ ತಗ್ಗು ಪ್ರದೇಶಗಳ ಮನೆಗಳಿಗೆ ಗುರುವಾರ ರಾತ್ರಿ ಒಂದು ಗಂಟೆಯ ಸುಮಾರಿನಲ್ಲಿ ನೀರು ನುಗ್ಗಿದೆ. ಯಾಸಿನ್ ನಗರ ಕುವೆಂಪು ಬಡಾವಣೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಚನ್ನರಾಯಪಟ್ಟಣಕ್ಕೆ ತೆರಳುವ ಗನ್ನಿಕಡ ಮಾರ್ಗ ಹಾಗೂ ಅರಕಲಗೂಡಿಗೆ ತೆರಳುವ ಹೆದ್ದಾರಿಯು ಜಲಾವೃತಗೊಂಡಿದ್ದು ವಾಹನಗಳು ಬದಲಿ ರಸ್ತೆಯಲ್ಲಿ ಸಂಚರಿಸುತ್ತಿದೆ. ಪಟ್ಟಣದ ಅರಕಲಗೂಡು ರಸ್ತೆಯಲ್ಲಿರುವ ಅಗ್ನಿಶಾಮಕ ಠಾಣೆಗೆ ನೀರು ನುಗ್ಗಿದ್ದು, ಅಗ್ನಿಶಾಮಕ ಠಾಣಾಧಿಕಾರಿ ಸೋಮಶೇಖರ್ ಹಾಗೂ ಪ್ರಮುಖ ಅಗ್ನಿಶಾಮಕರಾದ ರೇವಣ್ಣ ಹಾಗೂ ಸತ್ಯನಾರಾಯಣ ಅವರು ಮಾರ್ಗದರ್ಶನದಲ್ಲಿ ತುರ್ತು ಸಂದರ್ಭದ ಬಳಕೆಗಾಗಿ ಮುಂಜಾಗ್ರತೆ ಕ್ರಮವಾಗಿ ಅಗ್ನಿಶಾಮಕ ವಾಹನವನ್ನು ಆವರಣದಿಂದ ಹೊರಗೆ ನಿಲ್ಲಿಸಿ ಕರ್ತವ್ಯ ನಿಷ್ಠೆ ತೋರಿದ್ದಾರೆ. ಮೈಸೂರು ಪ್ರಾಂತ್ಯದ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಚಂದನ್ ಅವರು ಅಗ್ನಿಶಾಮಕ ಠಾಣೆಗೆ ಭೇಟಿ ನೀಡಿ ಅಗತ್ಯ ಸಲಹೆ ನೀಡಿ ತೆರಳಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಇದೇ ರೀತಿಯ ಸಮಸ್ಯೆ ಉಂಟಾಗಿದ್ದ ಹಿನ್ನೆಲೆಯಲ್ಲಿ ಜಾಗೃತರಾದ ತಾಲೂಕು ಆಡಳಿತ ಹಾಗೂ ಪುರಸಭಾ ಮುಖ್ಯಾಧಿಕಾರಿ ಕೆಲವು ದಿನಗಳಿಂದ ಜನರಿಗೆ ಅರಿವನ್ನು ಮೂಡಿಸುವ ಜೊತೆಗೆ ಆಟೋ ಮೂಲಕ ಎಚ್ಚರಿಕೆಯ ಸಂದೇಶಗಳನ್ನು ಪ್ರಚಾರ ಮಾಡಲಾಗುತ್ತಿತ್ತು. ಗುರುವಾರ ರಾತ್ರಿ ಹೆಚ್ಚಿನ ನೀರು ಬಿಡುವ ಮಾಹಿತಿ ಲಭ್ಯವಾಗುತ್ತಿದ್ದಂತೆ ಸಂಕಷ್ಟಕ್ಕೆ ಸಿಲುಕಿದ ನದಿ ಪಾತ್ರದ ಜನರನ್ನು ಪುರಸಭೆ ಮುಖ್ಯಾಧಿಕಾರಿ ಮಹೇಂದ್ರ, ಗ್ರಾಮ ಲೆಕ್ಕಾಧಿಕಾರಿ ಉದಯ್ ಬಣಕರ್ ಹಾಗೂ ಇತರೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದರು.
ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಈ ಬಾರಿ ಅಂದರೆ ಐದು ವರ್ಷಗಳ ನಂತರ ಒಂದ್ಸಲ ಫ್ಲಡ್ ಆಗಿದೆ. ಆದರೆ ಈ ಹಿಂದೆ ಏಕಾಏಕಿ ನೀರು ಬಂದದ್ರಿಂದ ಸುಮಾರು ಕಟ್ಟಡಗಳು ಮತ್ತು ಇಲ್ಲಿ ನಿವಾಸಿಗಳ ನಿವಾಸಿಗಳ ಮೂಲಭೂತ ವಸ್ತುಗಳಾಗ್ಬೋದು, ಅವ್ರ ಬಟ್ಟೆ ಮತ್ತು ಜೊತೆಗೆ ಫರ್ನಿಚರ್ ತುಂಬ ಹಾಳಾಗಿತ್ತು. ಬಟ್ ಈ ಸಾರಿ ಕಾವೇರಿ ನೀ ಇದು ಹೇಮಾವತಿ ಮತ್ತು ಗೊರೂರು ಡ್ಯಾಮಿಂದ ನಮಗೆ ಕಾಲ ಕಾಲಕ್ಕೆ ಮಾಹಿತಿ ಬಂದ ಪ್ರಯುಕ್ತ ನಾವೊಂದು ವಾರದಿಂದನೇ ತುಂಬ ಅಲರ್ಟ್ ಆಗಿ ಎಲ್ರಿಗೂ ಅನೌನ್ಸ್ಮೆಂಟ್ ಮಾಡಿದ್ದು. ಮತ್ತು ನಿನ್ನೆ ಮಧ್ಯಾಹ್ನದಿಂದ ಎಂಟೈರ್ ಕಂದಾಯ ಶಾಖೆಯವರು ಮತ್ತು ಪುರಸಭೆ ಮತ್ತು ಎಲ್ಲ ಇಲಾಖೆಗಳ ಸಹಕಾರದಿಂದ ನಾವು ಇಲ್ಲಿರುವಂಥ ಎಲ್ಲ ಜನರನ್ನ ಅವೇರ್ನೆಸ್ ಮೂಡಿಸಿ ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಮಾಡಿದ್ದೀವಿ. ಈ ಈ ಆಸಿಡ್ ನಗರದಲ್ಲಿ ಈಗಾಗಲೇ ಮೂವತ್ತು ಕುಟುಂಬಗಳನ್ನ ಶಿಫ್ಟ್ ಮಾಡಿದ್ದು, ಇನ್ನು ಉಳಿದಂತೆ ಅದರಿಂದ ಮೇಲ್ಭಾಗದಲ್ಲಿರುವಂತಹ ಎಲ್ಲ ನಿವಾಸಿಗಳು ಯಾವುದೇ ಕ್ಷಣದಲ್ಲಾದರೂ ಕೂಡ ಸುರಕ್ಷಿತ ಸ್ಥಳಗಳಿಗೆ ತೆರಳಿಕ್ಕೆ ಸಿದ್ಧರಾಗಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಯಾರಿಗೂ ಕೂಡ ಪ್ರಾಣಹಾನಿ ಯಾವುದೂ ಆಗಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಹವಾಮಾನ ಇಲಾಖೆ ಮತ್ತು ಗೊರೂರು ಸನ್ ಅವರು ನೀಡಿದಂಥ ಮಾಹಿತಿ ನಮ್ಗೆ ತುಂಬ ಉಪಯುಕ್ತ ಆಗಿರುತ್ತೆ. ಜೊತೆಗೆ ಇಲ್ಲಿನ ಸ್ಥಳೀಯರು ನಮಗೆ ನಿನ್ನೆಯಿಂದಲೂ ತುಂಬ ಸಹಕಾರ ಕೊಟ್ಟು ಈ ಒಂದು ಇದರಲ್ಲಿ ಯಾವುದೇ ರೀತಿಯ ಹಾನಿ ಆಗದಂತೆ ನಮ್ಗೆ ಸಹಕರಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅಂತ ಈ ಸಂದರ್ಭ ನಾವು ಈಗ ಅಲ್ಲಿ ಟಿಪ್ಪು ಈಗಾಗಲೇ ನಾವು ಟಿಪ್ಪು ಶಾದಿ ಮಹಲಲ್ಲಿ ನಿನ್ನೆ ರಾತ್ರಿನೇ ಗಂಜಿ ಕೇಂದ್ರ ಕಾಳಜಿ ಕೇಂದ್ರವನ್ನು ತೆರೆದಿದ್ದು, ಕಾಳಜಿ ಕೇಂದ್ರದಲ್ಲಿ ಈಗಾಗಲೇ ಮೂವತ್ತರಿಂದ ನಲವತ್ತು ಕುಟುಂಬಗಳಿದ್ದು, ಈಗೆಲ್ಲರೂ ಇನ್ನೊಂದಷ್ಟು ಕುಟುಂಬಗಳು ಈಗ ಆಲ್ರೆಡಿ ಅವ್ರ ಸ್ನೇಹಿತರ ಮನೆಗೆ ಹೋಗಿರ್ತಾರೆ ಅಥವಾ ಅವ್ರ ಸಂಬಂಧಿಕರ ಮನೆಗೆ ಹೋಗಿದ್ದು, ಇನ್ನು ಮುಂದಿನ ಹಂತದಲ್ಲಿ ಯಾ ಎಲ್ಲ ಇದರಿಂದ ಈ ಒಂದು ವ್ಯವಸ್ಥೆಯಿಂದ ಯಾರಿಗೆ ಸಮಸ್ಯೆ ಆಗೈತೆ ಅವರೆಲ್ಲರನ್ನೂ ಶಿಫ್ಟ್ ಮಾಡಿ ಅವ್ರಿಗೆ ಅಗತ್ಯ ಮೂಲಭೂತ ವ್ಯವಸ್ಥೆಯನ್ನು ಮಾಡಿ ಯಾವುದೇ ರೀತಿಯಾದಂಥ ಒಂದು ಅನಾಹುತ ಮತ್ತು ಅವಘಡಕ್ಕೆ ಆಸ್ಪದ ಆಗದಂತೆ ನಾವು ತಾಲೂಕು ಆಡಳಿತ, ಪುರಸಭೆ ಮತ್ತು ಎಲ್ಲ ಇಲಾಖೆಗಳ ಸಹಯೋಗದಿಂದ ನಾವು ನೋಡ್ಕೋತಾ ಇದ್ದೀವಿ.
ಅಲ್ಲಿ ಎಷ್ಟು ಜನ ಇದ್ದಾರೆ ಸರ್?